ಒಂದ್ ನೋಡಿ, 80ರ ದಶಕದಲ್ಲಿ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಅವರೇ ಒಂದು ಮಾತನ್ನು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದ್ರೆ, ನಾನು 100 ರೂಪಾಯಿ ಕೇಂದ್ರದಿಂದ ಕಳಿಸಿದ್ರೆ 15 ರೂಪಾಯಿ ಕೂಡ ಹೋಗಿ ತಲುಪ್ತಾ ಇಲ್ವಲ್ಲ, ಯಾರು ಲಾಭಾರ್ಥಿ ಇರ್ತಾರೆ ಅಥವಾ ಯಾರು ಟಾರ್ಗೆಟ್ ಇರ್ತಾರೆ ಫಲಾನುಭವಿಗಳು, ಅವ್ರಿಗೆ ಎಲ್ಲಿ ಹೋಗ್ತಾ ಇದೆ ಆ ದುಡ್ಡು, 85 ರೂಪಾಯಿ ಎಲ್ಲಿ ಹೋಗ್ತಾ ಇದೆ ಅಂತ ಅವರೇ ಒಂದು ಕಳವಳವನ್ನ ವ್ಯಕ್ತಪಡಿಸ್ತಾರೆ. ಸುಮಾರು ಸ್ವಾತಂತ್ರ್ಯ ಬಂದು ನಾವು 67-68 ವರ್ಷಗಳು ಕಾಯ್ಬೇಕಾಗಿತ್ತು. ಯಾತಕ್ಕಾಗಿ ಅಂದ್ರೆ ಇದು ಸುಧಾರ್ಸಕ್ಕಾಗಿ, ಈ ವ್ಯವಸ್ಥೆ ಸುಧಾರ್ಸಕ್ಕಾಗಿ. ಅಂದ್ರೆ ಯಾರು ಆಲೋಚನೆ ಮಾಡಿರ್ಲಿಲ್ಲ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅನ್ನೋದು ಸಾಧ್ಯ ಇದೆ ಅನ್ನುವಂಥದ್ದು. ಹೆಣ್ಮಕ್ಳಿಗೆ ನೂರಾರು ಸ್ಕೀಮ್ಸ್ ಇರಬಹುದು, ಅನುದಾನಗಳು ಬೇರೆ ಬೇರೆ ಬಗೆಯಲ್ಲಿ ಕೊಡ್ತಿರ್ಬಹುದು, ಸಹಾಯಧನವನ್ನ ಸರ್ಕಾರಗಳು ಕೊಡ್ತಾ ಇರ್ಬೇಕು, ಕೊಡ್ತಾ ಇರಬಹುದು. ಆದ್ರೆ ಅದು ನೇರವಾಗಿ ಹೋಗಿ ಹೆಣ್ಮಕ್ಳನ್ನ ತಲುಪ್ಬೇಕಲ್ಲ, ಹೇಗ್ ತಲುಪುತ್ತೆ? ಅವ್ರಿಗೆ ಅಕೌಂಟೇ ಇಲ್ಲದೆ ಇದ್ರೆ ಮಧ್ಯವರ್ತಿಗಳು ತಿಂದು ಹಾಕ್ಬಿಡ್ತಾರೆ. ಹಾಗಾಗಿ ಮೋದಿಜಿ ಏನ್ ಮಾಡ್ತಾರೆ, ಇದು ನನಗನ್ಸುತ್ತೆ ವಿಶ್ವದಲ್ಲಿ ಒಂದು ದಾಖಲೆ ಕೆಲಸ ಅವ್ರು ಮಾಡಿರೋದೇನು ಅಂದ್ರೆ, ಈ ಜನ್ ಧನ್ ಅನ್ನುವಂತಹ ಅಕೌಂಟ್ ನ ಒಂದು ವ್ಯವಸ್ಥೆ ಅವ್ರು ಮಾಡಿದ್ದು. ಜಾಮ್ ಟ್ರಿನಿಟಿ ಅಂತ ಹೇಳ್ತೀವಿ. ಜನ್ಧನ್ ಅಕೌಂಟು, ಆಧಾರು, ಅವ್ರ ಮೊಬೈಲ್, ಇದು ಮೂರು ಕನೆಕ್ಟ್ ಆಗ್ಬಿಟ್ರೆ ಸರ್ಕಾರದ ಯಾವ ಯಾವ ಸ್ಕೀಮ್ ನಲ್ಲಿ ಯಾವ ಯಾವ ಅನುದಾನಗಳು ಬರ್ಬೇಕಾಗಿದೆ ಅವೆಲ್ಲವೂ ನೇರವಾಗಿ ನಮ್ಮ ಅಕೌಂಟ್ಗೆ ಬಂದು ತಲುಪುವಂಥದ್ದು. ನೋಡಿ, ಬೇರೆ ಬೇರೆ ಸರ್ಕಾರಗಳು, ನಾವು ವಿರೋಧ ಪಕ್ಷದಲ್ಲಿ ಇರುವಂತವ್ರು ಅವರೆಲ್ಲ ಈ ವೆಲ್ಫೇರ್ ಸ್ಕೀಮ್ಸ್ ನ ಬಹಳ ಚೆನ್ನಾಗಿ ಮಾಡ್ತಾರೆ. ಆದ್ರೆ ಆ ವೆಲ್ಫೇರ್ ಸ್ಕೀಮ್ಸ್ ತಲುಪಬೇಕಲ್ಲ, ತಲುಪೋದಕ್ಕೆ ಮೋದಿ ಬರ್ಬೇಕಾಗಿತ್ತು. ಅವರೇ ಕೊಡುವಂತಹ ಯಾವುದೇ ಸಹಾಯಧನ ಇರ್ಬೋದು, ಅದು ನೇರವಾಗಿ ಫಲಾನುಭವಿನ ತಲುಪೋಕೆ ಈ ಮೋದಿ ಅವರ ಸರ್ಕಾರ ಬರ್ಬೇಕಾಗಿತ್ತು, ಮೋದಿ ಅವರ ಆಲೋಚನೆ ಬರ್ಬೇಕಾಗಿತ್ತು. ಅದೇ ಈ ಜನ್ಧನ್ ಅನ್ನುವಂಥದ್ದು ಝೀರೋ ಬ್ಯಾಲೆನ್ಸ್ ಅಕೌಂಟ್ ಇದು. ಇದರಲ್ಲಿ ಹೆಣ್ಮಕ್ಳು ಯಾವುದೇ ದುಡ್ಡನ್ನ ಇಡ್ಬೇಕಾಗಿಲ್ಲ, ಆದ್ರೆ ಅವ್ರಿಗೆ ಬರ್ಬೇಕಾಗಿರುವಂತಹ ದುಡ್ಡು ನೇರವಾಗಿ ಅವರ ಅಕೌಂಟ್ಗೆ ಬಂದು ಬೀಳುತ್ತೆ ಅನ್ನುವಂಥದ್ದು. ಇದರ ಈ ಜನ್ಧನ್ ಅನ್ನುವಂಥದ್ದು ಒಂಥರ ಒಂದು ಒಟ್ಟು ಈ ಬ್ಯಾಂಕಿಂಗ್ the unbanked ಅಂತ ಜೇಟ್ಲಿ ಅವರು ಅದನ್ನ ಕಾಯಿನ್ ಮಾಡಿದ್ರು. ಯಾರಿಗೆ ಬ್ಯಾಂಕ್ಗೆ ಹೋಗುವಂತಹ ಯಾವುದೇ ಅರ್ಹತೆ ಇಲ್ಲ ಅಂತ ಅವರೇ ಅನ್ಕೊಂಡು ಕೂತ್ಕೋತಾ ಇದ್ರು, ಅಂತಹ ಕೋಟ್ಯಾಂತರ ಮಂದಿಗೆ ಇವತ್ತು ಈ ಜನ್ಧನ್ ಮೂಲಕ ಇದು ಸಾಧ್ಯವಾಗಿದೆ. ಮತ್ತು ಜನ್ಧನ್ ಅನ್ನೋದು ಇವತ್ತು ಸುಮಾರು 40-50 ಕೋಟಿಗಳಷ್ಟು ಅಕೌಂಟ್ಗಳಿವೆ ದೇಶಾದ್ಯಂತ. ಅದರಲ್ಲಿ ಹೆಣ್ಮಕ್ಳು ಕೂಡ ಬೆನಿಫಿಷರೀಸು. ಈ ಜನ್ಧನ್ನಿಂದ ಏನಾಗಿದೆ ಅಂದ್ರೆ, ಈಗ ಮಾತೃತ್ವಕ್ಕೆ ಮಾತೃವಂದನೆ ಅಂತ ಒಂದು ಯೋಜನೆ ಇದೆ. ಆ ಮಾತೃವಂದನೆ ಏನ್ ಯೋಜನೆ ಅಂದ್ರೆ, ಗರ್ಭಿಣಿ ಸ್ತ್ರೀ ಮತ್ತು ಮಗುವಿಗೆ 5,000 ರೂಪಾಯಿಗಳವರೆಗೆ ಸರ್ಕಾರ ಘೋಷಣೆ ಮಾಡಿದೆ. 6,000 5,000 ರೂಪಾಯಿ ಸರ್ಕಾರ ಘೋಷಣೆ ಮಾಡಿದೆ. ಈ 5,000 ರೂಪಾಯಿ ನೇರವಾಗಿ ಅವಳ ಅಕೌಂಟ್ಗೆ ಹೋಗಿ ಬೀಳುತ್ತೆ. ಮುದ್ರಾ ಯೋಜನೆ ನೀವು ಹೇಳಿದ್ರಿ, ಬೀದಿ ಬದಿ ವ್ಯಾಪಾರಿಗಳು ಅಥವಾ ಸಣ್ಣ ಸಣ್ಣ ವ್ಯಾಪಾರಗಳನ್ನ ಮಾಡೋರು ಹೆಣ್ಮಕ್ಳು ಹೆಚ್ಚಿನ ಜನಸಂಖ್ಯೆ ಹೆಣ್ಮಕ್ಳು ಇದನ್ನ ಮಾಡ್ತಾರೆ. ಯಾವ್ದೋ ಒಂದು ಪೆಟ್ಟಿಗೆ ಅಂಗಡಿ ಇಟ್ಕೊಳ್ಳೋದು, ಯಾವ್ದೋ ತಳ್ಳೋ ಗಾಡಿ ಇಟ್ಕೊಳ್ಳೋದು, ಅಥವಾ ಮನೆಯಲ್ಲೇ ಕಸೂತಿ ಕೆಲಸ ಮಾಡೋದು, ಈ ರೀತಿ ಸಣ್ಣ ಸಣ್ಣ ರೀತಿಯಲ್ಲಿ ತೊಡಗಿರುವಂತಹ ಹೆಣ್ಮಕ್ಳು ತಮ್ಮ ಆದಾಯವನ್ನ ಗಳಿಸೋಕೆ ಆ ಥರದ ಹೆಣ್ಮಕ್ಳಿಗೆ ಸ್ವನಿಧಿ ಯೋಜನೆ ಇರಬಹುದು, ಮುದ್ರಾ ಯೋಜನೆ ಇರಬಹುದು, ಈಗ ವಿಶ್ವಕರ್ಮ ಯೋಜನೆ ಇರಬಹುದು. ಯಾವುದಕ್ಕೂ ಕೊಲ್ಯಾಟ್ರಲ್ ಕೇಳಲ್ಲ ಈ ಸರ್ಕಾರ. ಸಾಲ ಕೊಡೋದಕ್ಕೆ 10 ಲಕ್ಷದವರೆಗೂ ಸಾಲ ಕೊಡುತ್ತೆ, ಆದ್ರೆ ಕೊಲ್ಯಾಟ್ರಲ್ ಕೇಳಲ್ಲ. ಅದು ಗ್ಯಾರಂಟಿ ಯಾರು ಅಂದ್ರೆ ಮೋದಿಯವರೇ ಗ್ಯಾರಂಟಿ. ನೀವು ನೇರವಾಗಿ ಬ್ಯಾಂಕ್ ಹೋಗಿ ನಾನು ಇಂಥ ಕೆಲಸವನ್ನ ಮಾಡಲಿದ್ದೇನೆ, ನನಗೆ ದಯಮಾಡಿ ನೀವು ಸಾಲವನ್ನ ಕೊಡಿ ಅಂದ್ರೆ ಸಾಲವನ್ನ ಕೊಡೋದಕ್ಕೆ ಬ್ಯಾಂಕ್ಗಳು ಇವತ್ತು ಸಿದ್ಧ ಆಗಿದೆ. ಅದಕ್ಕೆ ಗ್ಯಾರಂಟಿ ಮೋದಿಯವರು.
ಒಟ್ಟಾರೆಯಾಗಿ ನೀವು ಸಮಪ್ ಮಾಡೋದಾದರೆ.
ಹಾಗಾಗಿ ಇದೊಂದು ಈ ಕಿಸಾನ್ ಸಮ್ಮಾನ್ ಯೋಜನೆ ಅನ್ನೋದು ಅನೇಕ ಹೆಣ್ಮಕ್ಳು ಬೇರೆ ಬೇರೆ ರೀತಿಯಲ್ಲಿ ಕೃಷಿ ವಲಯದಲ್ಲಿ ತೊಡಗಿದ್ದಾರೆ, ಅವರಿಗೆ ವರ್ಷಕ್ಕೆ 6,000 ರೂಪಾಯಿ ಬರುವಂಥದ್ದು. ಈ ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಆರೋಗ್ಯ ಅನ್ನೋದು ಎಷ್ಟು ಪ್ರಮುಖ ಬದುಕನ್ನ ನಡೆಸೋಕೆ. ಈ ಆರೋಗ್ಯದ ದೃಷ್ಟಿಯಲ್ಲಿ ತೆಗೆದುಕೊಳ್ಳೋದಾಗಿದ್ರೆ ಅದು ಜನೌಷಧಿ ಇರಬಹುದು, ಜೆನರಿಕ್ ಮೆಡಿಸಿನ್ಸ್ 2,000 3,000 ರೂಪಾಯಿ ಬಿಲ್ ಬರುತ್ತೆ ಒಂದ್ ತಿಂಗಳಿಗೆ ಒಂದ್ ಮನೆಗೆ. ಆ 2,000 ರೂಪಾಯಿ 3,000 ರೂಪಾಯಿ ಅನ್ನೋದು ಹೋಗಿ ಅದು 10ರಷ್ಟು ಶೇಕಡ ಅಂದ್ರೆ 200-300 ರೂಪಾಯಿಯಲ್ಲಿ ಅವ್ರಿಗೆ ಬೇಕಿರುವಂತಹ ಔಷಧಿಗಳನ್ನ ಕೊಂಡುಕೊಳ್ಳುವಂತಹ ಲಕ್ಷಾಂತರ ಜನೌಷಧಿ ಕೇಂದ್ರಗಳನ್ನ ಮೋದಿಜಿ ಮಾಡಿದ್ದಾರೆ. ಅದರ ಜೊತೆಗೆ ಈ 5 ಲಕ್ಷದವರೆಗೆ ಆಯುಷ್ಮಾನ್ ಭಾರತ್ ಏನಿದೆ ಅದು ವಿಶ್ವದಲ್ಲಿ ದಾಖಲೆಯನ್ನ ನಿರ್ಮಾಣ ಮಾಡಿರುವಂತಹ ಒಂದು ಇನ್ಶೂರೆನ್ಸ್ ಸ್ಕೀಮು. 5 ಲಕ್ಷದವರೆಗೆ ನೀವು ಚಿಕಿತ್ಸೆಯನ್ನ ಪಡ್ಕೋಬಹುದು. ಮೋದಿಯವರ ಕಲ್ಪನೆಯ ಭಾರತ 2047ರಲ್ಲಿ ಭಾರತ ಅಭಿವೃದ್ಧ ರಾಷ್ಟ್ರವಾಗಿರ್ಬೇಕು, ವಿಕಸಿತ ಭಾರತವಾಗಿರ್ಬೇಕು. ವಿಕಸಿತ ಅಂದ್ರೆ ನಾವು ಆಲೋಚನೆ ಮಾಡ್ತೀವಿ ಏನ್ ಆ ಪದದ ಅರ್ಥ ಅಂತ. ವಿಕಸಿತ ಅಂದ್ರೆ ಅರಳಿರುವಂಥದ್ದು, ಸಂಪೂರ್ಣವಾಗಿ ಅರಳಿರುವಂಥದ್ದು, ಅಭಿವೃದ್ಧ ರಾಷ್ಟ್ರವಾಗಿರ್ಬೇಕು ಅನ್ನೋದು. ನಾವು ಸದಾ ಸರ್ವಕಾಲ 1947ರಿಂದ ನಾವು ಅಭಿವೃದ್ಧಿಶೀಲ ರಾಷ್ಟ್ರ ಅಂತಾನೆ ಹೇಳ್ತಾ ಬಂದಿದ್ದೀವಿ. ಅಭಿವೃದ್ಧ ರಾಷ್ಟ್ರವಾಗ್ಬೇಕು 2047ಕ್ಕೆ ಭಾರತ ಅನ್ನೋದು ಅವರ ಒಂದು ಕಲ್ಪನೆಯ ಪರಿಕಲ್ಪನೆಯನ್ನ ಅವ್ರು ನಮಗೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಹೆಣ್ಮಕ್ಳು ಕೂಡ ಆರ್ಥಿಕವಾಗಿ ಸಶಕ್ತರಾಗ್ಬೇಕು, ಸಾಮಾಜಿಕವಾಗಿ ಸಶಕ್ತರಾಗ್ಬೇಕು, ಅವರಿಗೆ ಎಲ್ಲ ವಲಯಗಳಲ್ಲಿ ಅವಕಾಶಗಳು ಬರಬೇಕು. ಇವೆಲ್ಲವೂ ಸಾಧ್ಯ ಆದ್ರೇನೆ ಭಾರತ ಅಭಿವೃದ್ಧ ರಾಷ್ಟ್ರವಾಗೋದು. ಹೆಣ್ಮಕ್ಳ ಭೂಮಿಕೆ ಅದ್ರಲ್ಲಿ ಬಹಳ ದೊಡ್ಡದಿದೆ. ಮತ್ತು ನಾನು ಒಂದು ಮಾತನ್ನ ಹೇಳಿ ಮುಗಿಸ್ತೀನಿ. ಭಾರತ ಈ ಫ್ರಜೈಲ್ ಫೈವ್ ಅಲ್ಲಿದ್ದ ಭಾರತ ಇವತ್ತು ಆರ್ಥಿಕವಾಗಿ 5ನೇ ಅತ್ಯಂತ ಬಲಿಷ್ಠ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಮುಂದಿನ 5 ವರ್ಷಗಳಲ್ಲಿ ನಾನು ಭಾರತವನ್ನ 3ನೇ ಸ್ಥಾನಕ್ಕೆ ತರ್ತೀನಿ ಅಂತ ಮೋದಿಜಿ ಹೇಳಿದ್ದಾರೆ. ಇದ್ರಲ್ಲಿ ಹೆಣ್ಮಕ್ಳ ಕೊಡುಗೆ ಏನು ಅಂದ್ರೆ 23% GDPಗೆ ನಮ್ಮ ಕೊಡುಗೆ ಇದೆ. ಇದನ್ನ ಹೆಣ್ಮಕ್ಳು ನೆನ್ಪಿಟ್ಕೋಬೇಕು. ಲಕ್ಷಾಂತರ ಹೆಣ್ಮಕ್ಳು ಈ ಬೇರೆ ಬೇರೆ ರೀತಿ ಸಣ್ಣ ಉದ್ಯಮಿಗಳು ತೊಡಗಿರೋರು ಬಹಳ ದೊಡ್ಡ ಕೊಡುಗೆಯನ್ನ ನಮ್ಮ ಒಟ್ಟು ಆರ್ಥಿಕ ವಲಯಕ್ಕೆ ಹೆಣ್ಮಕ್ಳು ಕೊಡ್ತಾ ಇದ್ದಾರೆ.
Thank
ಅದರಲ್ಲೂ ಈ ಸ್ವಸಹಾಯ ಸಂಘಗಳು ಲಖ್ಪತಿ ದೀದಿ ಅನ್ನುವಂತಹ ಒಂದು ಕಲ್ಪನೆಯನ್ನ ಮೋದಿಜಿ ಕೊಟ್ಟಿದ್ದಾರೆ.
Thank you madam.
ಲಖ್ಪತಿ ದೀದಿ ಏನು ಅಂದ್ರೆ ಅಕೌಂಟ್ ಅಲ್ಲಿ 1 ಲಕ್ಷ ರೂಪಾಯಿ ಇರ್ಬೇಕು ಎಲ್ಲ ಹೆಣ್ಮಕ್ಳಿಗೆ ಅಂತ.
Madam.
1 ಕೋಟಿಯಷ್ಟು ಹೆಣ್ಮಕ್ಳು ಅಂತ ಈಗಾಗ್ಲೇ ಅವ್ರು ನಿರ್ಮಾಣ ಮಾಡಿ ತೋರಿಸಿದ್ದಾರೆ. ಅದು 3 ಕೋಟಿ ಆಗ್ಬೇಕು ಅನ್ನೋದು ಅವ್ರ ಕನಸು. ಹೇಳ್ತಾ ಹೋಗ್ಬೋದು. 2047ರ ಭಾರತ ಅಭಿವೃದ್ಧ ರಾಷ್ಟ್ರವಾಗಿರ್ಲಿ ಅನ್ನೋದು ನಮ್ಮ ಆಸೆಯೂ ಕೂಡ, ನಮ್ಮ ಸಂಕಲ್ಪವೂ ಕೂಡ. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದ್ಮೇಲೆ ಮೋದಿ ಅವರು ಮಹಿಳೆಯರಿಗಾಗಿ ಇನ್ನಷ್ಟು ಕೆಲಸಗಳನ್ನ ಮಾಡ್ತಾರೆ ಅಂತ ನನಗನ್ಸುತ್ತೆ.